ಹಲೋ ಸ್ನೇಹಿತರೆ, welcome back to my YouTube channel. ನಾನು ನಿಮ್ಮ ನೇತ್ರ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಆರಂಭ ಮಾಡ್ಕೊಳ್ಳುವ. ಇವತ್ತು ನಾನು ಬೆಳಗ್ಗೆನೇ ಲಾಗ್ನ ಆರಂಭ ಮಾಡಿದ್ದೆ. ಇವತ್ತು ಒಂದು ವಿಶೇಷವಾಗಿ ದಿವಸ ನಮ್ಮ ಮನೆಯಲ್ಲಿ, ಹಾಗಾಗಿ ಸ್ವಲ್ಪ ಬೇಗನೆ ಎದ್ಕೊಂಡಿದ್ದೆ. ನಾನು ಎದ್ದೇಳೋದಲ್ದೇ ನನ್ನ ಜೊತೆಗೆ ನಮ್ಮ ಸಾವ್ಕಾರ ಕೂಡ ಬೇಗ ಎದ್ಕೊಂಡ್ಬಿಟ್ಟಿದ್ರು. ಇವತ್ತು ಬೇಗನೆ ಎದ್ಕೊಂಡು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ಪಾತ್ರ, ಒಂದು ಬಾಕ್ಸ್ ಏನು ಇಡೋಂಗೆ ಇಲ್ಲ ಅಡುಗೆ ಮನೆಯಲ್ಲಿ, ಎಲ್ಲದೂ ಎಳೆಯೋದು, ಆ ಕಡೆ ಹೊತ್ತಾಕೋದು, ಇದೇ ಥರ ಮಾಡ್ತಿರ್ತಾರೆ. ಇವತ್ತು ನಮ್ಮ ಮನೇಲಿ ಎಲ್ಲರೂ ಬ್ಯುಸಿ ಇರೋದ್ರಿಂದ ಇವ್ರನ್ನೂ ನಾನೇ ನೋಡಿಕೊಂಡು ಅಡುಗೆ ಕೆಲಸಗಳನ್ನೂ ಸ್ವಲ್ಪ ನಾನೇ ಮಾಡ್ಕೋಬೇಕಾಯ್ತು. ಇವ್ರು ಇವಾಗ ನಿಂತ್ಕೊಳ್ಳೋಕೆ ಟ್ರೈ ಮಾಡ್ತಾರೆ, ಏನಾದರೂ ಸಿಕ್ಕಿದ್ರೆ ಹಿಡ್ಕೊಂಡು ನಿಂತ್ಕೊಳ್ಳುವ ಅಂಥೇಳಿ ಒಂದು ಪ್ರಯತ್ನದಲ್ಲಿದ್ದಾರೆ. ಆದರೆ ಎಲ್ಲಿ ಬಿದ್ದೋಗ್ಬಿಡ್ತಾರೆ ಅಂತೇಳಿ ಭಯ ಆಗ್ತದೆ. ಕರೆಕ್ಟಾಗಿ ನಿಂತ್ಕೊಳ್ಳಿಕ್ಕೆ ಇನ್ನೂ ಶಕ್ತಿ ಸಾಕಾಗೋದಿಲ್ಲಲ್ಲ, ಹಾಗಾಗಿ ಅವರು ಏನಾದರೂ ಕೆಲಸ ಮಾಡ್ತಿದ್ದಾರೆ ಅಂದರೆ ಅವರೊಟ್ಟಿಗೆ ನಾವು ಇರಬೇಕಾಗ್ತದೆ. ಸರಿ, ಇದೊಂದು ಕಡೆ ಆದರೆ ಇನ್ನೊಂದು ಕಡೆ ಅಡುಗೆಗಳೆಲ್ಲ ಮುಗಿಸ್ಕೋಬೇಕಾಗ್ತದೆ. ಬೆಳಗಿನ ತಿಂಡಿ ರೆಡಿ ಮಾಡಬೇಕು, ಎಷ್ಟೊಂದು ಕೆಲಸಗಳು ಬಾಕಿ ಇದೆ. ಹೆಂಗೆ ಎಂತ ಮಾಡಬೇಕಂತಲೇ ಗೊತ್ತಾಗೋದಿಲ್ಲ ಬೇಗ ಎದ್ಬಿಟ್ರೆ. ಇದೊಂದು ಕಡೆ ನಡೀತಾನೇ ಇರ್ತದೆ, ಎಷ್ಟು ಎಳ್ಕೊಂಬಂದ್ರೂ ನಿಂತಲ್ಲಿ ನಿಲ್ಲೋದಿಲ್ಲ. ಹೀಗೆ ಸಣ್ಣ ಮಕ್ಕಳಿದ್ರೆ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಹೋಗಬೇಕಾಗ್ತದೆ ಅಲ್ವಾ. ಹಾಗೆ ಒಂದು ಸುಂದರವಾಗಿರುವಂತಹ ರಂಗೋಲಿನ ನಮ್ಮ ಮನೆ ಬಾಗಿಲಲ್ಲಿ ಬಿಡಿಸಿದ್ದೆ. ನಿಮಗೆ ಗೊತ್ತು, ನನ್ನ ಯಾವುದೇ ಒಂದು ಕಾರ್ಯಕ್ರಮಗಳು ನಡೀತಾ ಇದೆ ಮನೇಲಿ, ಏನಾದರೂ ಒಂದು ವಿಶೇಷ ನಡೀತಿದೆ ಅಂತಂದರೆ ಒಂದು ಸುಂದರವಾಗಿ ರಂಗೋಲಿನ ಹಾಕಿ ಅದ್ರ ಮುಖಾಂತರ ನಾನು ನಮ್ಮ ಮನೆಯ ಒಂದು ಕಾರ್ಯಕ್ರಮವನ್ನು ಆರಂಭ ಮಾಡ್ತೀನಿ ಅಂತಲೇ ಹೇಳ್ಬೋದು. ಇವತ್ತು ಹಾಗೆಯೇ ಸಣ್ಣದಾಗಿ ಒಂದು ಸಣ್ಣದಂದರೆ ಸಣ್ಣದೇನೆ ಅಂತಲೇ ಹೇಳ್ಬೋದು, ಪೂಜೆ ಇಟ್ಕೊಂಡಿದ್ವಿ. ಆ ಪೂಜೆಗೆ ಏನೆಲ್ಲ ತಯಾರಿ ಬೇಕೋ ಅದನ್ನೆಲ್ಲ ಮಾಡ್ಕೊಂಡ್ವಿ. ಹಾಗೆ ಪ್ರಸಾದ ಮಾಡಲಿಕ್ಕೂ ಕೂಡ ನಾವು ಒಬ್ಬರನ್ನ ಕರೆಸಿದ್ವಿ, ಅವರು ಬಂದು ಪ್ರಸಾದನ ಮಾಡಿಕೊಡ್ತಾ ಇದ್ದಾರೆ. ಬಾಕಿ ಉಳಿದಿರೋ ಅಡುಗೆ ಕೆಲಸಗಳನ್ನ ನಾನೇ ಮಾಡಿಕೊಂಡೆ. ಇವತ್ತೇನು ರಿಲೇಷನೆಲ್ಲ ಯಾರನ್ನೂ ಕರಿತಾ ಇಲ್ಲ, ಯಾರು ಸಂಬಂಧಿಕರು ಬರ್ತಾ ಇಲ್ಲ, ನಾವುಗಳೇ ಪೂಜೆಗಳು ಮಾಡೋದ್ರಿಂದ ಅಡುಗೆ ಎಲ್ಲ ತಯಾರಿ ನಾನೇ ಮಾಡ್ತಾಯಿದ್ದೀನಿ. ಪ್ರಸಾದಕ್ಕೊಂದು ಇವರನ್ನ ಕರೆಸಿದ್ವಿ. ಈ ಥರ ಬಾಳೆಹಣ್ಣು ಸುಟ್ಟೇವು ಅಂತೇಳಿ ಹೇಳ್ತಾರೆ ಇದು, ಮತ್ತು ಇನ್ನೊಂದು ಸ್ವೀಟು ಕಡಲೆ ಮಡ್ಡಿ ಅಂಥೇಳಿ, ಅದು ಎರಡು ಸ್ವೀಟ್ಗಳನ್ನ ಮಾಡಿಸಿದ್ವಿ ಪ್ರಸಾದ ನೈವೇದ್ಯಕ್ಕೆ. ಹಾಗೆ ಚರಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೆ ಪೂಜೆಗೆ ಅಂಥೇಳಿ, ಆದರೆ ಅವರು ಮಲ್ಕೊಂಬಿಟ್ರು. ಸ್ನಾನ ಮಾಡಿದ ತಕ್ಷಣ ಒಳ್ಳೆ ನಿದ್ದೆ ಬಂತು, ಮಲಗಿಸಿ ಮತ್ತು ಉಳಿದಿರೋ ಕೆಲಸಗಳನ್ನ ಮಾಡಿಕೊಂಡೆ. ಇಲ್ಲಿ ನಮ್ಮ ಮನೆಯವರು ಪೂಜೆಗೆಲ್ಲ ತಯಾರಿ ಮಾಡ್ಕೊಂಡಿದ್ರು. ಭಟ್ರು ಕೂಡ ಆಲ್ರೆಡಿ ಬಂದ್ಬಿಟ್ಟಿದ್ರು, ಬೇಗನೆ ಬಂದಿದ್ರು ಅಂತಲೇ ಹೇಳ್ಬೋದು ಭಟ್ರು. ಅವರಿಗೆ 11 o'clock ಹಿಂಗೆ ಹೇಳಿದರು ಬರಲಿಕ್ಕೆ, ಆದರೆ ಸ್ವಲ್ಪ ಬೇಗನೆ ಬಂದಿದ್ದರು. ನಮ್ಮ ಮನೆಯವರು ಕೂಡ ಮನೆ ಪೂಜೆ ಆಗಿರಲಿಲ್ಲ, ತಿಂಡಿ ಆಗಿರಲಿಲ್ಲ, ಅಷ್ಟು ಬೇಗ ಬಂದುಬಿಟ್ಟಿದ್ರು. 10 ಗಂಟೆ ಅನ್ನೋಷ್ಟೊತ್ತಿಗೆ ಭಟ್ರು ಕೂಡ ಬಂದಿದ್ದರು. ಸ್ವಲ್ಪ ವೇಟ್ ಮಾಡಿದ್ರು ಪಾಪ, ಇನ್ನೇನು ಮಾಡೋಕ್ಕಾಗತ್ತೆ, ಬೇಗ ಬಂದರೆ ನಾವು ಬೇಗ ಬರಲಿಕ್ಕೆ ಹೇಳಿರಲಿಲ್ಲ, ಬೇಗ ಬಂದರೆ ಇನ್ನು ವೇಟ್ ಮಾಡಲೇಬೇಕಾಗ್ತದೆ. ಹಾಗಾಗಿ ಸರಿ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಚರಿನೂ ಸ್ನಾನ ಮಾಡಿ ಮಲಗಿಸಿದ್ದು ಎದ್ದಿದ್ದಾಯಿತು. ಅವರನ್ನು ಪೂಜೆಗೆ ಕರ್ಕೊಂಬಂದ್ವಿ. ಪೂಜೆಗೆಲ್ಲ ರೀತಿ ತಯಾರಿನೂ ಮಾಡ್ಕೊಂಡಿದ್ದಾಯಿತು. ಭಟ್ರು ಪೂಜೆಗೂ ಕೂಡ ಮಾಡ್ತಾಯಿದ್ದಾರೆ.
ಅಷ್ಟೇ, ಇವತ್ತಿನ ಸ್ಪೆಷಲ್ಲಾಗಿ ಏನಿಲ್ಲ. ಇವತ್ತು ಒಂದು ಪೂಜೆ ಇಟ್ಕೊಂಡಿದ್ವಿ, ಒಂದು ಪಾರಾಯಣ ಇಟ್ಕೊಂಡಿದ್ವಿ. ಇವತ್ತು ಸಹ ಚಂಪಾಷಷ್ಠಿ ಆಗಿರೋದ್ರಿಂದ ಒಂದು ಪಾರಾಯಣ ಇಟ್ಕೊಂಡಿದ್ವಿ. ಪ್ರತಿ ವರ್ಷ ಕೂಡ ಚಂಪಾಷಷ್ಠಿಗೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ. ಈ ವರ್ಷ ಸಿಂಪಲಾಗಿ ಮಾಡಿದ್ವಿ, ಯಾಕಂದರೆ ನೆಕ್ಸ್ಟ್ ಮತ್ತೊಂದು ಪ್ರೋಗ್ರಾಮ್ ಮಾಡ್ಕೊಳ್ಳುವ ಅಂಥೇಳಿ ಈ ಸತಿ ಸ್ವಲ್ಪ ಸಣ್ಣದಾಗೆ ಮಾಡ್ತಿದ್ವಿ ಅಂತಲೇ ಹೇಳ್ಬೋದು. ಚಂಪಾಷಷ್ಠಿಯಾಗಿ ತುಂಬಾ ದಿನ ಆಗೋಯ್ತು. ನಾನು ಲಾಗ್ ಹಾಕ್ತಿರೋದು ಈಗ. ಅದೇ ನಿಮ್ಗೆ ಹೇಳ್ದಂಗೆ ನನ್ನ ಹತ್ರ ತುಂಬ ಕ್ಲಿಪ್ಸ್ಗಳಿದೆ, ಅದನ್ನೆಲ್ಲ ಎಡಿಟ್ ಮಾಡಿ ಒಂದೊಂದಾಗಿ ಹಾಕೋ ತನಕ ಸ್ವಲ್ಪ ಟೈಮ್ ತಗೊಳ್ತಾ ಉಂಟು. ಇನ್ನೇನಿಲ್ಲ. ಮತ್ತು ಡೈಲಿ ಲಾಗ್ ಮಾಡಿ ಅಂತೇಳಿ ಮತ್ತೆ ಕಮೆಂಟ್ ಬರ್ತಾ ಇದೆ. ಮಾಡ್ತೀನಿ, ಆದಷ್ಟು ಟ್ರೈ ಮಾಡಿ ಟ್ರೈ ಮಾಡಿ ಮಾಡ್ತಾಯಿದ್ದೀನಿ. ಅದೇ ಒಂದೊಂದು ಈಗ ಹಳೇದೆಲ್ಲ ಫಸ್ಟು ನಿಮ್ಮೊಟ್ಟಿಗೆ ಶೇರ್ ಮಾಡಿಕೊಂಡು ಆಗಿದ್ಮೇಲೆ ಹೊಸ್ದಾಗಿ ಹಾಕೋಣ ಅಂಥೇಳಿ ಅಂದ್ಕೊಂಡಿದ್ದೆ. ಇಷ್ಟೇ. ಪೂಜೆನೂ ಅಷ್ಟೇ, ಊರವರು ಹೊರಗಡೆಯವ್ರನ್ನ ಎಲ್ಲರೂ ಕರೀತಾ ಇದ್ವಿ. ಈ ಸತಿ ಈ ಪೂಜೆಗೆ ಯಾರನ್ನೂ ಕರೀಲಿಲ್ಲ, ಮನೆಯವರೇ ಸೇರಿ ಮಾಡ್ತಾಯಿದ್ದೀವಿ. ಆದ್ರೂ ಚಂಪಾಷಷ್ಠಿ ಅಂದ ತಕ್ಷಣ ಕೆಲವೊಂದು ನಮ್ಮೂರಲ್ಲಿ ಕೆಲವೊಬ್ಬರು ಹಣ್ಕಾಯನ್ನು ಕೊಡ್ತಾರೆ ಇಲ್ಲಿಗೆ, ನಮ್ಮನೆ ದೇವ್ರ ಮನೆಗೆ. ಗೊತ್ತಿರುತ್ತೆ ಇಲ್ಲೊಂದು ಏನಾದ್ರು ಒಂದು ವಿಶೇಷವಾದ ಪೂಜೆ ಇಟ್ಕೊಳ್ತೀವಿ ಪ್ರತಿ ವರ್ಷ ಅನ್ನೋದನ್ನು ಎಲ್ಲರಿಗೂ ಗೊತ್ತಿರುತ್ತೆ. ಹಾಗಾಗಿ ಕೆಲವಷ್ಟು ಜನ ಬಂದು ಹಣ್ಕಾಯನ್ನು ಕೊಟ್ಟು ಪ್ರಸಾದನ ತೊಗೊಂಡು ಹೋಗ್ತಾರೆ. ಸೊ ನಾನು ಕೂಡ ಅಡುಗೆ ಎಲ್ಲ ಮುಗಿಸ್ಕೊಂಡು ಸಣ್ಣದಾಗಿ ಒಂದು ವಿಡಿಯೋ ಕ್ಲಿಪ್ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ಹಾಗೆಯೇ ಇವತ್ತು ಚರಿಗೂ ಒಂದು ಸ್ಪೆಷಲ್ ಮೂಮೆಂಟನ್ನು ಪೂಜೆಯಿಂದನೇ ಕ್ರಿಯೇಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅವನು ಜಸ್ಟ್ ಅಂಬೆಗಾಲು ಇಡ್ತಾ ಇದ್ದಾನಲ್ಲ, ಹಾಗಾಗಿ ಒಂದು ಸಣ್ಣ ಪೂಜೆನೂ ಮಾಡಿಸಿದ್ವಿ. ನಮ್ಮ ಕಡೆ ಹೊಸ್ತಿಲು ದಾಟಿಸೋದು ಅಂಥೇಳಿ ಪೂಜೆ ಮಾಡ್ತಾರೆ. ಅಂದರೆ ಪ್ರಧಾನ ಬಾಗಿಲನ್ನು ಮುಖ್ಯ ಬಾಗಿಲನ್ನು ದಾಟುವ ಮುನ್ನ ಒಂದು ಪೂಜೆಯನ್ನು ಮಾಡಿಸಿ ದಾಟಿಸ್ತಾರೆ. ಅಕಸ್ಮಾತ್ ಅವರು ಅಂಬೆ ಹರಿತಾ ಇದ್ದಾರೆ, ಅಂಬೆಗಾಲು ಇಡ್ತಾ ಇದ್ದಾರೆ ಅಂತಂದರೆ ದಾಟ್ತಾರಲ್ವ, ಸೊ ಆ ಟೈಮಲ್ಲಿ ಫಸ್ಟ್ ಡೇ ದಾಟಿದ ದಿನ ಪೂಜೆಯನ್ನು ಮಾಡ್ತಾರೆ. ಸೊ ಇವರಿಗೂ ಕೂಡ ಅಷ್ಟೇ, ಫಸ್ಟ್ ಡೇ ನಾವು ಇವತ್ತಿನ ದಿವಸ ದಾಟಿಸೋಣ ಅಂಥೇಳಿ ಒಂದು ಬಾಗಿಲ ಪೂಜೆಯನ್ನು ಮಾಡಿಸಿ ದಾಟಿಸಿದ್ವಿ. ಈ ಪೂಜೆ ಮಾಡಿದ್ದಾಗಿದ್ಮೇಲೆ ಇನ್ನು ಯಾವಾಗ ಬೇಕಾದ್ರೂ ಅಂದರೆ ಮುಖ್ಯವಾದ ಬಾಗಿಲನ್ನು ದಾಟ್ಬೋದು. ಈ ಥರ ಒಂದು ಪದ್ಧತಿ. ನಿಮ್ಮ ಕಡೆ ಹೆಂಗೆ ಉಂಟು ಹೇಳೋದನ್ನು ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಮನೇಲಿ ಈ ಥರ ಮಾಡಿದ್ವಿ, ಈ ಥರ ಒಂದು ಪದ್ಧತಿ ಉಂಟಂತೆ, ಹಾಗಾಗಿ ಮಾಡಬೇಕು ಅಂತ ಹೇಳಿದ್ರು ದೊಡ್ಡವರೆಲ್ಲ. ಹಾಗಾಗಿ ಒಂದು ಹೊಸ್ತಿಲು ಪೂಜೆಯನ್ನು ಮಾಡಿಸಿ ಅದಕ್ಕೆ ಒಂದು ಹಣ್ಣಿನ ನೈವೇದ್ಯವನ್ನು ಮಾಡಿ ಅದಾಗಿದ್ಮೇಲೆ ಮಕ್ಕಳನ್ನು ಬಿಡ್ತೀವಿ. ಆ ಪುಟಾಣಿ ಕಾಲುಗಳಿಂದ ಬಾಗಿಲನ್ನು ದಾಟ್ಕೊಂಡು ದೇವ್ರ ಮನೆಗೆ ಹೋಗಿ ನಮಸ್ಕಾರ ಮಾಡಿಸೋದು ಇಷ್ಟೇ, ಇನ್ನೇನಿಲ್ಲ.
ಬೇಡ ಅಂದ ದಿವಸ ಬೇಗ ಬೇಗ ಹೋಗಿ ದಾಟ್ಬಿಡ್ತಾರೆ. ಅವತ್ತಿನ ದಿವಸ ಮುಖ್ಯವಾಗಿ ದಾಟೋದಿಲ್ಲ, ನಾವೇ ಒತ್ತಾಯವಾಗಿ ಮುಂದೆ ಹೋಗು ಮುಂದೆ ಹೋಗು ಅಂತೇಳಿ ಹೇಳಿ ಹೇಳಿ ದಾಟಿಸ್ಬೇಕಾಗ್ತದೆ. ಚರಿಗೆ ಇವತ್ತು ಹಾಕಿರೋ ಡ್ರೆಸ್ಸು ಕೂಡ ಅಷ್ಟು ಕಂಫರ್ಟೇಬಲ್ ಆಗಿರಲಿಲ್ಲ ಅವನಿಗೆ. ಅಂದರೆ ಅಂಬೆ ಹರಿಲಿಕ್ಕೆ ಸುಮ್ಮನೆ ಎತ್ಕೊಳ್ಳಿಕ್ಕೆ ನೋಡಲಿಕ್ಕೆಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವ್ರ ಪಪ್ಪ ತಂದಿರೋದು ಪೂಜೆಗೆ ಅಂತಲೇ. ಕಾಲಲ್ಲಿ ಒಂಥರ ಪಂಚೆ ಥರ ಇತ್ತಲ್ಲ, ಪಾಪ ಕಾಲಿಗೆ ಸಿಗ್ತಾ ಇತ್ತು ಇದು ಅಂಬೆಗಾಲು ಇಡ್ಬೇಕಾದ್ರೆ, ಹಾಗಾಗಿ ಬಿದ್ದು ಹೋಗ್ತಾ ಇದ್ದ. ಸೊ ಅದನ್ನು ಸರಿ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಈ ಅಂಬೆಗಾಲು ಇಡೋದನ್ನ ನೋಡೋಕ್ಕೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಅಲ್ಲೆಲ್ಲ ಪುಟ್ಟ ಪುಟ್ಟದಾಗಿ ಬಿದ್ಕೊಂಡು ಇದ್ಕೊಂಡು ಚೆನ್ನಾಗಿ ಅನಿಸುತ್ತೆ, ಖುಷಿ ಅನಿಸುತ್ತೆ. ಎಲ್ಲಿ ಹೋದರೂ ಮತ್ತು ನಮ್ಮ ಹಿಂದೆ ಬರೋದು, ಹಿಂಗಿದ್ದೆಲ್ಲ ಒಂದು ನಡೀತಾ ಇರ್ತದೆ ಚಟುವಟಿಕೆ ಮಕ್ಕಳದು. ಸೊ ಇದಾಗಿದ್ಮೇಲೆ ಇಷ್ಟು ಆಗಿದ್ಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಸಾಯಂಕಾಲ ಎಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ದೀಪ ಇಡ್ತೀವಿ. ಅಂದರೆ ಕಾರ್ತಿಕ ಮಾಸ ಆಗಿರೋದ್ರಿಂದ ಚಂಪಾಷಷ್ಠಿ ಇಲ್ಲ ಕೊನೆಯ ದಿನ. ಸೊ ಇವತ್ತು ದೀಪನ ಇಡುವಂಥದ್ದು ನಮ್ಮ ಮನೆಯಲ್ಲಿ ಪ್ರತಿ ವರ್ಷ ಕೂಡ ನಡೀತಾ ಬರ್ತಾ ಉಂಟು. ಈ ವರ್ಷವೂ ಕೂಡ ಸಿಂಪಲ್ಲಾಗಿ ಒಂದು ದೀಪವನ್ನು ಹಚ್ಚಿಸಿದ್ವಿ. ಎಲ್ಲ ಕಡೆಯೂ ದೀಪ ಹಚ್ಚಿ ಸಣ್ಣದಾಗಿ ಮತ್ತೆ ಒಂದು ಸಾಯಂಕಾಲ ಪೂಜೆಯನ್ನು ಮಾಡ್ಕೊಂಡ್ವಿ. ಪೂಜೆಯನ್ನು ಮಾಡಿದಾಗಲೂ ಅಷ್ಟೇ ಅಕ್ಕಪಕ್ಕದಲ್ಲಿ ಒಂದೆರಡು ಮನೆಯವ್ರು ಬಂದಿದ್ದರು. ಅದಾಗಿದ್ಮೇಲೆ ಮತ್ತು ಅಷ್ಟೇ ರಿಲೇಷನ್ಗೆಲ್ಲ ನಾವು ಯಾರಿಗೂ ಹೇಳಿರಲಿಲ್ಲ. ಪೂಜೆನೂ ಅಷ್ಟೇ ಚೆನ್ನಾಗಾಯಿತು. ನಮ್ಮ ಮನೆಯವರೇ ಮಾಡ್ತಾರೆ. ಸಾಯಂಕಾಲ ಮಾಡಬೇಕಾದ್ರೆ ಭಟ್ರೇನೂ ಬರೋದಿಲ್ಲ. ಪ್ರತಿ ವರ್ಷವೂ ಕೂಡ ಅವರೇ ಮಾಡ್ತಾರೆ. ಹಾಗೆಯೇ ಇದೆಲ್ಲ ಮುಗಿಸಿ ನಾವು ಊಟ ಮಾಡಿ ಮಲಗಿದ್ರೆ, ನೈಟ್ ಮಲಗೋಕ್ಕೆ ತಯಾರಿ ಮಾಡಿಕೊಂಡ್ರೆ ನಮ್ಮ ಸಾಹೇಬ್ರ ಕತೆ ನೋಡಿ ಈ ಥರ. ಹಾಗೆ ಇವತ್ತು ನೀಲೇಕಣಿ ತೇರು ಕೂಡ ಇತ್ತು. ಅಲ್ಲಿಗೆ ನನ್ನ ತಂಗಿ ಮತ್ತು ನನ್ನ ಕಸಿನ್ ಹೋಗಿದ್ದರು. ಸೊ ಅವರಿಬ್ಬರು ಬರಬೇಕಾದ್ರೆ ಈ ಥರ ಒಂದು ವೀಡಿಯೋ ಕ್ಲಿಪ್ನ ತೊಗೊಂಡ್ಬಂದರು. ಸೊ ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೆ. ಅವ್ರು ಬಂದ ತಕ್ಷಣ ಅವರಿಗೂ ಊಟ ತಿಂಡಿ ಕಾಫಿ ಎಲ್ಲ ಮಾಡಿಕೊಟ್ಟು ಅವ್ರು ತಂದಿರುವಂತಹ ಚರಿಗೆ, ಬಲೂನ್, ನಮಗೆ ಬ್ಯಾಂಗಲ್ ಇವೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಮಾತುಕತೆ ಮಾಡಿಕೊಂಡು ಮಲ್ಕೊಂಡ್ವಿ. ಮಲಗೋದು ನಾವು ಪ್ರತಿ ರಾತ್ರಿ ಇದೇ ಕತೆ. ಅವ್ರನ್ನ ಹಿಡಿದು ಹಿಡಿದು ಹಾಕೋದು, ಅವ್ರು ಓಡೋಗೋದು, ಇದೇ ಕತೆ ಆಗ್ತದೆ ಪ್ರತಿ ರಾತ್ರಿ. ಮಲಗೋದೇ ಸ್ವಲ್ಪ ಕಷ್ಟ. ಮಲಗಿದ ಮೇಲೆ ಓಕೆ, ಮಲಗೋ ತನಕ ಇದೇನೆ ನಮ್ಮದು. ಏನೇನು ಎಷ್ಟು ಕ್ಲೀನಾಗಿ ಹಾಸ್ಕೊಂಡು ಮಾಡ್ಕೊಂಡಿದ್ರು ಬೆಡ್ಡು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಆಗ್ತದೆ ಲಾಸ್ಟಿಗೆ ಮಲಗಬೇಕಾದ್ರೆ. ಒಟ್ಟು ರಾಶಿ ಮಲ್ಕೊಳ್ಳೋದಷ್ಟೇ. ಸೊ ಸ್ನೇಹಿತರೆ, ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಮೆಲ್ಲ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಆಶನಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮೆಲ್ಲರ ಪ್ರೀತಿ ಸದಾ ಹೀಗೆ ಇರಲಿ. ಎಲ್ಲರೂ ಖುಷಿ ಖುಷಿಯಿಂದ ಸುಖವಾಗಿ ಆನಂದವಾಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. ಮತ್ತೆ ಸಿಗ್ತೀನಿ. ಬಾಯ್.